ನಮಸ್ಕಾರ ಎಲ್ಲ ಮತಬಾಂಧವರಿಗೂ ಮತ್ತೊಮ್ಮೆ ನಾವು ಈ ಚುನಾವಣೆಯಲ್ಲಿ ಮತದಾನ ಮಾಡಿ ಅಂತಕ್ಕಂಥ ಮನವಿ ಮಾಡಿಕೊಂಡು ಈ ಒಂದು ಪುಟ್ಟ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಮಾತುಕತೆ ಮಾಡಲಿಕ್ಕೆ ಬಯಸ್ತೇನೆ. ನಮ್ಮೆಲ್ಲರಿಗೂ ಇವತ್ತೊಂದು ದೊಡ್ಡ ಅವಕಾಶ ಸಿಕ್ಕಿದೆ. ಭಾರತ ದೇಶದ ಭವಿಷ್ಯವನ್ನು ಬರೆಯುವಂಥ ದೊಡ್ಡ ಅವಕಾಶ. ಭಾರತದ ಸಂವಿಧಾನ ನಮ್ಗೆ ಕೊಟ್ಟಿರ್ತಕ್ಕಂಥ ಅವಕಾಶನ ಬಳಸಿಕೊಂಡು ನಾವು ಮತದಾನ ಮಾಡೋದ್ರ ಮುಖಾಂತರವಾಗಿ ನಮಗೆ ಬೇಕಾದಂತಹ ಸರ್ಕಾರವನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಅವಕಾಶ ಇದೆ. ನಾವೆಲ್ಲರೂ ಒಂದು ವೇಳೆ ತಪ್ಪು ನಿರ್ಧಾರ ಮಾಡಿದರೆ ನಮ್ಮ ಭವಿಷ್ಯವನ್ನು ನಾಶ ಮಾಡ್ಕೊಳ್ತಕ್ಕಂಥ ಅವಕಾಶ ಇರೋದ್ರಿಂದ ನಾವೆಲ್ಲರೂ ಕೂಡ ಪ್ರಜ್ಞಾವಂತಿಕೆಯಿಂದ ಮತದಾನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಂಡು ಈ ಬಾರಿಯ ಚುನಾವಣೆಯ ಬಗ್ಗೆ ಕೆಲವು ವಿಷಯಗಳನ್ನ ನಾನು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಬಯಸ್ತೇನೆ. ಕಳೆದ 10 ವರ್ಷಗಳಲ್ಲಿ NDA ಸರ್ಕಾರ ಈ ದೇಶದಲ್ಲಿ ಅಧಿಕಾರದಲ್ಲಿದೆ. ಅದಕ್ಕೆ ಪ್ರಧಾನಿಯಾಗಿ ಸನ್ಮಾನ್ಯ ಮೋದಿಯವರು ಪ್ರಧಾನಿಯಾಗಿ ಆಡಳಿತ ನಡೆಸ್ತಾ ಇದ್ದಾರೆ. ಈ 10 ವರ್ಷಗಳ ಅವಧಿನಲ್ಲಿ ಅವರು ಚುನಾವಣೆ 2014ರ ಚುನಾವಣೆಯಲ್ಲಿ ಏನೇನು ಭರವಸೆಗಳನ್ನು ಕೊಟ್ಟಿದ್ರು, ಎಷ್ಟು ಭರವಸೆಗಳು ಜಾರಿ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಆ ನಂತರ ಎರಡನೇ ಹಂತದಲ್ಲಿ ಅವರು ಮತ್ತೆ ಎರಡನೇ ಚುನಾವಣೆಯಲ್ಲಿ ಗೆದ್ದ ಮೇಲೆ ಮತ್ತೆ ಜನರಿಗೆ ಕೊಟ್ಟಂಥ ಭರವಸೆಗಳೇನು, ಅವು ಎಷ್ಟು ಜಾರಿಯಾಗಿದೆ. ಈ ಎರಡು ಅವಧಿನಲ್ಲಿ, ಕಳೆದ 10 ವರ್ಷ ಅವಧಿನಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಗಳಿಂದ ನಮ್ಮ ರೈತರ ಬದುಕೇನಾಗಿದೆ, ಕಾರ್ಮಿಕರ ಬದುಕೇನಾಗಿದೆ, ವಿದ್ಯಾರ್ಥಿ ಯುವಜನರ ಬದುಕೇನಾಗಿದೆ, ಮಹಿಳೆಯರ ಬದುಕೇನಾಗಿದೆ ಅಂತಕ್ಕಂಥ ವಿಶ್ಲೇಷಣೆ ಮಾಡಿದರೆ ಈ ಬಾರಿಯ ಚುನಾವಣೆಯಲ್ಲಿ ಯಾರಿಗೆ ಮತದಾನ ಮಾಡಬಹುದು ಅಂತಕ್ಕಂಥದ್ದನ್ನು ನಾವು ತೀರ್ಮಾನ ತಗೊಳ್ಳೋದು ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಚುನಾವಣೆಯಲ್ಲಿ ನಾವು ಸ್ಪಷ್ಟವಾಗಿ ಕೆಲವು ವಿಷಯಗಳನ್ನ ಚರ್ಚೆ ಮಾಡಬೇಕಾಗಿದೆ. ಕಳೆದ 10 ವರ್ಷದಲ್ಲಿ ಬಿಜೆಪಿಯವರು ತಗೊಂಡಿರ್ತಕ್ಕಂಥ ತೀರ್ಮಾನಗಳು ಜನವಿರೋಧಿ ಆಗಿರೋದ್ರಿಂದ ಆ ಜನವಿರೋಧಿ ನೀತಿಯನ್ನು ಜನರಿಗೆ ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಈ ಕಿರುಹೊತ್ತಿಗೆಯನ್ನು ಬಿಡುಗಡೆ ಮಾಡಿದೆ. ಇದ್ರ ಹೆಸರು ಏತಕ್ಕಾಗಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ. ನಿಮ್ಗನ್ಸುತ್ತೆ ನಾವು ನೇರವಾಗಿ ಬಿಜೆಪಿಯನ್ನು ಸೋಲಿಸಬೇಕು ಅಂತ ಕರೆ ಕೊಡ್ತಿದ್ದೀರ, ಇದೆಲ್ಲ ಯಾಕೆ ಮಾತಾಡ್ತೀರಾ ಅಂತ. ನಾವು ಸುಮ್ಮನೆ ಏನಕ್ಕೋ ಬಿಜೆಪಿ ಸೋಲಿಸೋದು ಯಾವುದೋ ಒಂದು ದ್ವೇಷಕ್ಕೋಸ್ಕರವಾಗಿ ಬಿಜೆಪಿಯನ್ನು ಸೋಲಿಸಿ ಅಂತ ಕೇಳ್ತಾ ಇಲ್ಲ. ಬಿಜೆಪಿಯವರು ಅಧಿಕಾರಕ್ಕೆ ಬರುವಾಗ 2014ರಲ್ಲಿ ಅಧಿಕಾರಕ್ಕೆ ಬರೋ ಮುಂಚೆ ಈ ದೇಶದಲ್ಲಿದ್ದಂತಹ ಗ್ಯಾಸ್ ಬೆಲೆ ಆಗಿರ್ಬೋದು ಅಥವಾ ದಿನನಿತ್ಯ ಬಳಕೆಯ ಬೆಲೆ ಆಗಿರ್ಬೋದು, ಒಟ್ಟು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಭಾಷಣ ಮಾಡಿದ್ದು ನಾವೆಲ್ಲ ಕೇಳಿದ್ವಿ. ಆ ಸಂದರ್ಭದಲ್ಲಿ 2014ರಲ್ಲಿ ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಾ ಮೋದಿಯವರು ಏನು ಹೇಳ್ತಾ ಇದ್ರು ಅಂದರೆ, ನನಗೆ 100 ದಿನ ಅವಕಾಶ ಕೊಡಿ, ಆಕಾಶಕ್ಕೇರಿರ್ತಕ್ಕಂಥ ಬೆಲೆ ಏರಿಕೆನ ನಾವು ಕಡಿಮೆ ಮಾಡಿಬಿಡ್ತೀನಿ, ನಮಗೊಂದು ಓಟ್ ಕೊಡಿ ಅಂತ ಕೇಳಿದ್ದು ನಾವು ಮರ್ತಿಲ್ಲ. ಅದರ ಪರಿಣಾಮ ಏನಾಗಿದೆ, ಜನ ನಾವು ನಂಬಿದ್ವಿ, ದೇಶದ ಜನ ಅತ್ಯಂತ ಮುಗ್ಧರು, ಅತ್ಯಂತ ಪ್ರಾಮಾಣಿಕರು, ಅವ್ರು ಯಾವತ್ತೂ ಮೋಸ ಮಾಡೋದಿಲ್ಲ. ರಾಜಕಾರಣಿಗಳು ಅವ್ರು ಮೋಸ ಮಾಡಿರೋದು ಹೊರತು ಜನ ಅವ್ರಿಗೆ ಯಾವತ್ತೂ ಮೋಸ ಮಾಡಿಲ್ಲ. ಆ ಹಿನ್ನೆಲೆಯಲ್ಲಿ ಜನ ನಂಬಿದ್ರು, ಹೌದು ಬೆಲೆ ಏರಿಕೆಯಿಂದ ಅವ್ರಿಗೆ ಕಷ್ಟ ಆಗ್ತಾ ಇದೆ, ನಾವು ಕಡಿಮೆ ಮಾಡಬೇಕು ಅಂತಕ್ಕಂಥದ್ದನ್ನು ಕಡಿಮೆ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಆಧಾರದ ಮೇಲೆ ಜನ ಓಟ್ ಕೊಟ್ಟರು. ಪರಿಣಾಮ ಏನಾಯಿತು, ಅವರು ಇವತ್ತು 10 ವರ್ಷಗಳ ಅವಧಿನಲ್ಲಿ ಅವರು ಕೊಟ್ಟಂತಹ ಬೆಲೆ ಏರಿಕೆಯ ಭರವಸೆ ಖಂಡಿತವಾಗಿ ಇವತ್ತು ಜಾರಿಯಾಗಿಲ್ಲ. ಬದಲಾಗಿ ಬೆಲೆ ಏರಿಕೆ ಗಗನಕ್ಕೆ ಇರೋದ್ರಿಂದ ಜನ ಸಂಕಷ್ಟ ಪಡ್ತಾ ಇದ್ದಾರೆ. ಹೀಗೆ ಸುಳ್ಳು ಹೇಳಿ ಓಟ್ ತೊಗೊಂಡ್ರಲ್ಲ ನೀವು, ಮತ್ತೆ ನೀವು ಓಟ್ ಕೊಡಬೇಕಂತಕ್ಕಂಥ ಪ್ರಶ್ನೆನ ನಾವು ಇವತ್ತು ಜನರ ಮುಂದೆ ಇಡ್ತಾ ಇದ್ದೀವಿ.